Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ನಾನು ಸೌಮ್ಯ ಸತೀಶ್. ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ನಾಗರಾಜ್, ಉಪಾಧ್ಯಕ್ಷರಾಗಿ ಮಂಜುಳಮ್ಮ ಅವಿರೋಧವಾಗಿ ಆಯ್ಕೆಯಾಗಿರುವುದಕ್ಕೆ ಅಭಿನಂದಿಸಿ ಸಂಘದ ಎಲ್ಲ ನಿರ್ದೇಶಕರ ಸಲಹೆ, ಸೂಚನೆ ಮತ್ತು ಸಹಕಾರದೊಂದಿಗೆ ಸಂಘವನ್ನು ಅಭಿವೃದ್ಧಿಪಡಿಸಲು ಕೋಚಿಮುಲ್ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್ ಸೂಚಿಸಿದರು. ಕಾಡೇನಹಳ್ಳಿಯ ತೋಟದ ಕಚೇರಿಯಲ್ಲಿ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ನಿರ್ದೇಶಕರಿಂದ ಅಭಿನಂದನೆಗಳು ಸ್ವೀಕರಿಸಿ ಮಾತನಾಡಿ, ಹಲವಾರು ವರ್ಷಗಳಿಂದ ಹೆಬ್ಬಣಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಂಘ ಕಾರ್ಯನಿರ್ವಹಿಸದೆ ನಿಷ್ಕ್ರಿಯಗೊಂಡಿತ್ತು. ಅಂತಹ ಸಂಘವನ್ನು ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಪುನಃ ನೂತನ ಆಡಳಿತ ಮಂಡಳಿ ಮೂಲಕ ಪುನರಾರಂಭಿಸುವುದು ಸಂತೋಷಕರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೋಚಿಮುಲ್ ನಿರ್ದೇಶಕರು ಕಾಡೇನಹಳ್ಳಿ ನಾಗರಾಜ್, ಗೊಲ್ಲಹಳ್ಳಿ ಪ್ರಭಾಕರ್, ಎಲ್ಲ ಸಂಘದ ಸದಸ್ಯರು, ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮುರಳಿ ಜೆ, Kranti news Kannada.
ಹೆಬ್ಬಣಿ ಪಂಚಾಯಿತಿ ಹೆಬ್ಬಣಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇತ್ತು. ಇವತ್ತಿನ ದಿನ ಅಧ್ಯಕ್ಷರಾಗಿ ನಮ್ಮ ನಾಗರಾಜನ್ನವರು, HN Nagaraj ಅವರು, ಉಪಾಧ್ಯಕ್ಷರಾಗಿ ನಮ್ಮ ಮಂಜಕ್ಕನವರು ಆಯ್ಕೆಯಾಗಿದ್ದಾರೆ. ಇದರ ಹಿಂದೆ ಶ್ರಮಿಸಿದ ನಮ್ಮ ಕಾಡೇನಹಳ್ಳಿ ನಾಗರಾಜನ್ನವರ ಘನ ಅಧ್ಯಕ್ಷತೆಯಲ್ಲಿ ಸಮೃದ್ಧಿ ಮಂಜಣ್ಣವರ ಸಲಹೆಯಂತೆ ಹೆಬ್ಬಣಿ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಸದಸ್ಯರುಗಳು, ಮುಖ್ಯವಾಗಿ ನಮ್ಮ ಕೊತ್ತೂರು ವೆಂಕಟರಾಮನ್ನವರು, ನಮ್ಮ ರೆಸಾರ್ಟ್ ಚಂದ್ರು ಅವರು, ಸಿಮೆಂಟ್ ಗೋಪಾಲ್ ಅವರು, ಇಲ್ಲಿ ನೆರೆದಿರ್ತಕ್ಕಂಥ ಒಬ್ಬೊಬ್ಬರು ಹೆಸರು ಹೇಳಿದ್ರೆ ಟೈಮ್ ಆಗುತ್ತೆ. ಎಲ್ಲರೂ ಸೇರಿ ಅವಿರೋಧವಾಗಿ ಹೆಬ್ಬಣಿ ಪಂಚಾಯಿತಿಯಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಜಾತ್ಯತೀತ ಜನತಾದಳದ JDS ಪಕ್ಷದ ಚುನಾಯಿತರು ಆಗಿದ್ದಾರೆ. ಎಲ್ಲರಿಗೂ ನಾನು ಇದರ ಪರವಾಗಿ ಹೆಬ್ಬಣಿ ಹಿರಿಯರಿಗೂ ಹಾಲಿನ ರೈತರಿಗೂ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ. ಈ ದಿನ ಹೆಬ್ಬಣಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಮ್ಮ ಜಾತ್ಯತೀತ ಜನತಾ ದಳದ ನಿರ್ದೇಶಕರು ಚುನಾಯಿತರಾಗಿ ಈ ದಿನ ಅಧ್ಯಕ್ಷರ ಚುನಾವಣೆ ಇತ್ತು. ಅಧ್ಯಕ್ಷರ ಚುನಾವಣೆ ನಮ್ಮ ಪಕ್ಷದಿಂದ ಎಚ್.ಎನ್. ನಾಗರಾಜ್ ಅವರು ನಾಮಪತ್ರ ಸಲ್ಲಿಸಿದ್ರು ಮತ್ತು ಉಪಾಧ್ಯಕ್ಷರಾಗಿ ಮಂಜುಳಮ್ಮನವರು ನಾಮಪತ್ರವನ್ನು ಸಲ್ಲಿಸಿದ್ರು. ಬೇರೆಯವರು ನಾಮಪತ್ರಗಳನ್ನು ಸಲ್ಲಿಸಿರೋದನ್ನ ವಾಪಸ್ ಪಡ್ಕೊಂಡು ಅವಿರೋಧವಾಗಿ ನಮ್ಮ ನಾಗರಾಜ್ ಅವರನ್ನು ಅಧ್ಯಕ್ಷರನ್ನಾಗಿ ಚುನಾಯಿಸಿದ್ದಾರೆ. ಮಂಜುಳಮ್ಮ ಅವರನ್ನ ಉಪಾಧ್ಯಕ್ಷರನ್ನಾಗಿ ಚುನಾಯಿತರಾಗಿದ್ದಾರೆ. ಇಬ್ಬರೂ ಕೂಡ ಜೆಡಿಎಸ್ ಪಕ್ಷದ ಹುರಿಯಾಳುಗಳು. ಜೆಡಿಎಸ್ ಪಕ್ಷ ಈ ಹೆಬ್ಬಣಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ತನ್ನ ತೆಕ್ಕೆಗೆ ತಗೊಂಡಿದೆ. ಇದಕ್ಕೆ ಶ್ರಮಿಸಿದಂತ ಅಲ್ಲಿನ ಮುಖಂಡರು ಮತ್ತೆ ನಮ್ಮ ಶಾಸಕರು, ನಮ್ಮ ಪ್ರಭಾಕರ್ ಅವರು, ವೆಂಕಟರಾಮಯ್ಯನವರು, ಚಂದ್ರಹಾಸ್ ಅವರು, ಮತ್ತೆ ಗೋಪಾಲು, ಇನ್ನೂ ಅನೇಕ ನಮ್ಮ ಮುಖಂಡರು, ರವಿ, ಇವರೆಲ್ಲ ಕೂಡ ಉತ್ತಮವಾಗಿ ಕೆಲಸ ಮಾಡಿ ಅಲ್ಲಿ ನಮ್ಮ ಜೈಬೇರಿ ಬಾರಿಸೋದಕ್ಕೆ ಕಾರಣರಾಗಿದ್ದಾರೆ. ಅವರಿಗೆ ನಾನು ಪಕ್ಷದ ವತಿಯಿಂದ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಒಬ್ಬ ನಿರ್ದೇಶಕನಾಗಿ, ತಾಲೂಕಿನ ನಿರ್ದೇಶಕನಾಗಿ ಹೆಬ್ಬಣಿ ಗ್ರಾಮಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕೂಡ ನಾನು ಮಾಡೋದಕ್ಕೆ ಬದ್ಧನಾಗಿದ್ದೇನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.